ಈತ ಬಿಗ್ ಬಾಸ್ ಮನೆ ಒಳಗೆ ವಿನಯ್ ಮತ್ತು ಪ್ರತಾಪ್ ಈಗ ಕಾದಾಟ ಇನ್ನೊಂದು ಹಂತಕ್ಕೆ ಹೋಗ್ತದೆ ಅಂತಲೇ ಹೇಳ್ಬೋದು. ಹೌದು, ಈತ ಒಡಿ ನೋಡೇ ಬಿಡೋಣ ಅಂತೇಳಿ ಪ್ರತಾಪ್ ಒಂದು ಕಡೆ ನಿಂತಿದ್ರೆ, ಮತ್ತೊಂದು ಕಡೆ ಬಿಗ್ ಬಾಸ್ ಈಗ ಒಂದು ಟಾಸ್ಕನ್ನು ಕೊಟ್ಟಿದ್ದಾರೆ. ಫೈನಲ್ಸ್ಗೆ ಹೋಗೋ ಯೋಗ್ಯತೆಯಲ್ಲಿದ್ದಂತಹ ವ್ಯಕ್ತಿನ ನೀವು ಗುರುತಿಸಬೇಕು, ಆ ಮೂಲಕ ಅವ್ರನ್ನ ಫೈನಲ್ಸ್ಗೆ ಕಳಿಸಲಾಗುವುದಿಲ್ಲ ಅಂತ ಕೂಡ ಬಿಗ್ ಬಾಸ್ ಹೇಳ್ತಾರೆ. ಈ ಮೂಲಕ ಕೆಲವರು ಕೆಲವು ಓಟ್ ಹಾಕಿದ್ರೆ ಇಲ್ಲಿ ತುಂಬಾ ವಿಶೇಷ ಅನಿಸಿದ್ದು ಪ್ರತಾಪ್ ವಿನಯ್ಗೆ ಹಾಕಿದ್ರೆ, ವಿನಯ್ ಪ್ರತಾಪ್ಗೆ ಓಟ್ ಹಾಕಿ ಇವನು ಅಮಾಯಕಂತರ ಟ್ರಂಪ್ ಕಾರ್ಡನ್ನು ಉಪಯೋಗಿಸಿಕೊಂಡು ಇಲ್ಲಿ ತನಕ ಸುಮ್ಮನೆ ನಾಟಕ ಆಡಿಕೊಂಡು ಬಂದಿದ್ದಾನೆ. ಈತ ಯಾವುದೇ ಕಾರಣಕ್ಕೂ ಫೈನಲ್ಸ್ಗೆ ಬರೋಕ್ಕೆ ಯೋಗ್ಯತನಲ್ಲ, ಯೋಗ್ಯನೂ ಕೂಡ ಅಲ್ಲ ಅಂತ ಹೇಳಿ ಇಲ್ಲಿ ಅಸಂಬದ್ಧವಾಗಿ ಹೇಳಿದ್ದಾನೆ ಅಂತಲೇ ಹೇಳ್ಬೋದು ವಿನಯ್. ಅಷ್ಟೇ ಅಲ್ಲ, ಈತ ಪ್ರತಾಪ್ ಕೂಡ ಅದೇ ಆರೋಪವನ್ನು ಮಾಡಿದ್ದಾನೆ. ಇವರು ನಾನೇನೋ ದೊಡ್ಡ ಸಾಧನೆ ಮಾಡಿದ್ದೀನಿ, ದೊಡ್ಡ ಸಾಧಿಸಿ ಬಂದ್ಬಿಟ್ಟಿದ್ದೀನಿ ಇಲ್ಲಿ ಅಂತ ಹೇಳಿ ಈತನು ಕೂಡ ಮಾತಾಡ್ತಾನೆ. ಈತನು ಕೂಡ ಏನು ಇಲ್ಲಿ ಸಾಧಿಸಿಲ್ಲ, ಬಂದು ಈತನು ಕೂಡ ಇಲ್ಲಿ ಏನು ಆಡೋದು ನಾವು ಅಷ್ಟೇ ಕಂಡಿದ್ದೀವಿ, ಬರೀ ಅಗ್ರೆಸಿವ್ ಆಗಿ ಆಡ್ಬಿಟ್ಟು ಕೋಪದಿಂದ ಆಡ್ಬಿಟ್ರೆ ನಾವು ಇಲ್ಲಿ ಉಳ್ಕೊಳ್ತೀವಿ ಅಂತ ಹಳೆಯ ಎಪಿಸೋಡ್ಗಳನ್ನ ನೋಡ್ಕೊಬಂದ್ಬಿಟ್ಟು ಇಲ್ಲಿ ಆಡ್ತಾ ಇರ್ಬೋದು ಇವರು ಅಂತ ಹೇಳಿ ಪ್ರತಾಪ್ ಕೂಡ ವಿನಯ್ ಮೇಲೆ ಸಾಲು ಸಾಲು ಆರೋಪಗಳನ್ನೇ ಮಾಡಿ ಆತನನ್ನು ಕೂಡ ಈಗ ನೇರವಾಗಿ ಬಿಗ್ ಬಾಸ್ ಫೈನಲ್ಸ್ಗೆ ಅಂದರೆ ಕ್ಲೈಮ್ಯಾಕ್ಸ್ಗೆ ಹೋಗೋ ಯೋಗ್ಯ ಅಲ್ಲ ಅಂತ ಹೇಳಿ ಪ್ರತಾಪ್ ಕೂಡ ಸರಿಯಾಗಿ ವಿನಯ್ಗೆ ಟಾಂಗ್ ಕೊಟ್ಟಿದ್ದಾರೆ.